ಸಭೆ ಅಂದ್ರೆ ಅದೇ ಸುಮಾರು fourteen finance savings fund, fifteen finance action ಪ್ಲಾನ್ಗಳು, S F ಸಿಯಲ್ಲಿ ಸೇವಿಂಗ್ಸ್ ಫಂಡು, ಎಸ್ ಎಫ್ ಸಿಯಲ್ಲಿ ಯಾವ ಕಾಮಗಾರಿಗಳು ಇನ್ನೂ ಆ, ಬಾಕಿ ಇದಾವೆ, ಯಾಕೆ ಪ್ರೋಗ್ರೆಸ್ ಆಗಿಲ್ಲ, ಯಾಕೆ ಉಳಿಕೆ ಇರುವಂತ ಅನುದಾನಕ್ಕೆ ನೀವು ಆಕ್ಷನ್ ಪ್ಲಾನ್ ಕಳಿಸಿಲ್ಲ. ಈಗ ಲೋಕಸಭಾ ಚುನಾವಣೆ ಬರುತ್ತೆ, ತಮಗೆಲ್ಲ ಗೊತ್ತಿದೆ. ಚುನಾವಣೆ ಒಂದ್ಸಲ ಬ- ಮಾದರಿ ನೀತಿ ಸಂಹಿತೆ ಜಾರಿ ಜಾರಿ ಆದ್ರೆ ಯಾವುದೇ ವರ್ಕ್ಗಳು ಫೀಲ್ಡ್ ಅಲ್ಲಿ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಎಲೆಕ್ಷನ್ ಮುಗಿಯುವವರೆಗೂ. ಅದಕ್ಕೋಸ್ಕರ ಇವರು ಸ್ವಚ್ಛ ಭಾರತ mission one point zero ಇರ್ಬೋದು, ಮತ್ತೆ ವಿವಿಧ ಯೋಜನೆಗಳು, ಹದಿನಾಲ್ಕನೇ ಹಣಕಾಸು ಯೋಜನೆ ಇರ್ಬೋದು, ಹದಿನೈದನೇ ಹಣಕಾಸು ಯೋಜನೆ ಇರ್ಬೋದು, S R P, S C S P seven point two five five percent ಯಾವ್ಯಾವ್ದು ಆಕ್ಷನ್ ಪ್ಲಾನ್ಗಳಲ್ಲಿ ಇನ್ನೂ ಆಕ್ಷನ್ ಪ್ಲಾನ್ ಸಬ್ಮಿಟ್ ಮಾಡಿಲ್ಲ, ಅದು ಸಬ್ಮಿಟ್ ಮಾಡುವಂತೆ ಅವರಿಗೆ ಹೇಳಕ್ಕೆ. ಆಮೇಲೆ ಎರಡನೇದು, ಈಗಾಗಲೇ ನಾವು ಆಕ್ಷನ್ ಪ್ಲಾನ್ಗಳನ್ನ ಯಾವ್ದು ಅಪ್ರೂವ್ ಮಾಡಿಕೊಟ್ಟಿದ್ದೆವು, S F C drinking water ಇರ್ಬೋದು, ಇಪ್ಪತ್ಮೂರು ಇಪ್ಪತ್ನಾಲ್ಕು ಇರ್ಬೋದು, ಯಾವ ಆಕ್ಷನ್ ಪ್ಲಾನ್ಗಳನ್ನ ಅವರಿಗೆ ನಾವು ಅಪ್ರೂವ್ ಮಾಡಿಕೊಟ್ಟಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿಗಳು ಅನುಮೋದನೆ ಮಾಡಿಕೊಟ್ಟಿದ್ದಾರೆ. ಅವುಗಳನ್ನ ಕೂಡಲೇ ಟೆಂಡರ್ಗಳು ಕರೆದು ವರ್ಕ್ ಆರ್ಡರ್ ಇಶ್ಯೂ ಮಾಡಿ ವರ್ಕ್ ಅನ್ನ ಬೇಗ ಸ್ಟಾರ್ಟ್ ಮಾಡಿಸ, ಅಂದ್ರೆ ಬಿಫೋರ್ ಇದು ಚುನಾವಣಾ ನೀತಿ ಸಂಹಿತೆ ಬರೋದಕ್ಕಿಂತ ಮುಂಚೆ ವರ್ಕ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ಆ ನಲವತ್ತೈದು ದಿವಸದಲ್ಲಿ ವರ್ಕ್ ಪ್ರೋಗ್ರೆಸ್ ಆಗತ್ತೆ ಅನ್ನೋ ಒಂದು ಉದ್ದೇಶ. ಅಲ್ಟಿಮೇಟ್ಲಿ ಇವ್ರದ್ದು ಏನು ಪ್ರಗತಿ ಪರಿಶೀಲನೆಯಲ್ಲಿ ಅದೊಂದು ವಿಷಯ ಇರ್ಬೋದು. ಎರಡನೇದು, ಈ ಪ್ರಾಪರ್ಟಿ ಟ್ಯಾಕ್ಸ್ ಕಲೆಕ್ಷನ್ ತುಂಬಾ ವೀಕ್ ಇದೆ, ಮತ್ತೆ ವಾಟರ್ ಟ್ಯಾಕ್ಸ್ ಕಲೆಕ್ಷನ್ ತುಂಬಾ ವೀಕ್ ಇದೆ. ಅದರದ ಪ್ರಗತಿಯನ್ನ ಪರಿಶೀಲನೆ ಮಾಡಿದೀವಿ. ಅದು ಕೂಡ ಅವರಿಗೆ ಟಾರ್ಗೆಟ್ ಅನ್ನ ಕೊಟ್ಟಿದ್ದೀವಿ. ಪ್ರಾಪರ್ಟಿ ಟ್ಯಾಕ್ಸ್ ಇನ್ಕ್ರೀಸ್ ಆಗಬೇಕು, ಸೆಕೆಂಡ್ ವಾಟರ್ ಟ್ಯಾಕ್ಸ್ ಕೂಡ ಇದಾಗಬೇಕು. ಅವ್ರು ಹೇಳೋ ಪ್ರಕಾರ ಸುಮಾರು ಅನಧಿಕೃತ ವಾಟರ್ ಟ್ಯಾಪ್ಗಳು ಇದಾವಂತ ಗಮನಕ್ಕೆ ತಂದ್ರು. ಅದು ಕೂಡ ಅವರಿಗೆ ಒಂದು ವಾಹನದ ಮುಖಾಂತರ ಒಂದು ಆ, ಸಾರ್ವಜನಿಕರ ಪ್ರಕಟಣೆಯನ್ನು ಕೊಟ್ಟು, ಪ್ಲಸ್ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟು, ಯಾವುದು ಅಕ್ರಮವಾಗಿ ವಾಟರ್ ಟ್ಯಾಪ್ ಕನೆಕ್ಷನ್ಗಳನ್ನು ತಗೊಂಡಿದ್ದಾರೆ ಅವರಿಗೆ ಒಂದು ಟೈಮ್ ಅನ್ನ ಫಿಕ್ಸ್ ಮಾಡಿ, ಅವ್ರದ್ದು ಏನು ಡ್ಯೂಸ್ ಇದೆ, ಸರ್ಕಾರಕ್ಕೆ ಎಷ್ಟು ಫೀಸ್ ಅನ್ನ ಕಟ್ಟಬೇಕು ಆ ವಾಟರ್ ಟ್ಯಾಕ್ಸ್ಗೆ, ಅಷ್ಟು ಫೀಸ್ ಅನ್ನ ನಮ್ಮ ಮುನ್ಸಿಪಾಲಿಟಿ ಇದಕ್ಕೆ ಕಟ್ಟಿ ರಿಸಿಪ್ಟ್ ಅನ್ನ ಕೊಟ್ಟು ಅದನ್ನ ಲೀಗಲ್ ಅಂದ್ರೆ ಆ ಟ್ಯಾಪ್ ನ ಸಕ್ರಮಗೊಳಿಸ್ಕೊಳ್ಳೋಕೆ ಅವಕಾಶ ಕೊಡಿ, ಸೊ that ನಮಗೆ ವಾಟರ್ ಟ್ಯಾಕ್ಸ್ ಕಲೆಕ್ಟ್ ಜಾಸ್ತಿ ಆಗತ್ತೆ, ಅವಾಗ ಇವರಿಗೆ ಆದಾಯ ಆಗತ್ತೆ. ಆ ಆದಾಯದಿಂದ ಡೆವಲಪ್ಮೆಂಟಲ್ ವರ್ಕ್ಸ್ ಮಾಡಬಹುದು. ಜೊತೆಗೆ ನಮ್ಮ ಸಿಬ್ಬಂದಿಗಳ ಸ್ಯಾಲರಿಗೂ ಕೂಡ ಈಗ ದುಡ್ಡಿಲ್ಲ ಇವ್ರ ಕಡೆ. ಪ್ರಾಪರ್ಟಿ ಟ್ಯಾಕ್ಸ್ ಇನ್ಕ್ರೀಸ್ ಆಯಿತು, ಕಲೆಕ್ಷನ್ ಇನ್ಕ್ರೀಸ್ ಆಯಿತು, ಅದರ ಜೊತೆಗೆ ವಾಟರ್ ಟ್ಯಾಕ್ಸ್ ಕಲೆಕ್ಷನ್ ಇನ್ಕ್ರೀಸ್ ಆಯ್ತಂದ್ರೆ ನಮ್ಮ ಸಿಬ್ಬಂದಿಗಳಿಗೆ ಎವ್ರಿ ಮಂತ್ ಸ್ಯಾಲರಿ ಮಾಡ್ಬೋದು. ಎಮರ್ಜೆನ್ಸಿ ಏನಾದರೂ ಡೆವಲಪ್ಮೆಂಟಲ್ ವರ್ಕ್ಸ್ ತಗೋಬೇಕಾದ್ರೆ ತಗೋಬಹುದು. ಈ ಎಲ್ಲ ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಒಂದು ಬೆಳಗ್ಗೆಯಿಂದ ಬೆಳಗ್ಗೆ ನಾನು ಫಸ್ಟ್ ಬಂದ ತಕ್ಷಣ ಆ, ಒಂದು ಎರಡು ವಾರ್ಡ್ಗಳಲ್ಲಿ ಸ್ಯಾನಿಟೇಷನ್ ಸ್ವಚ್ಛತೆಯ ಒಂದು ಕೆಲಸದ ಬಗ್ಗೆ ಆ, ಪರಿವೀಕ್ಷಣೆ ಮಾಡಿದೀವಿ. ಅಲ್ಲಿ ಏನೇನು ನ್ಯೂನತೆಗಳು ಕಂಡು ಬಂದವು ಅವುಗಳನ್ನೆಲ್ಲ ಅವ್ರ ಗಮನಕ್ಕೆ ತಂದಿದ್ದೀವಿ. ಹೆಲ್ತ್ ಇನ್ಸ್ಪೆಕ್ಟರ್ಗಳು ಕಡ್ಡಾಯವಾಗಿ ಬೆಳಗ್ಗೆ ಐದುವರೆಗೆ ಅಟೆಂಡೆನ್ಸ್ ತಗೋಬೇಕು ಸಿಬ್ಬಂದಿಗಳದ್ದು, ಅವರಿಗೆ ಗೈಡ್ ಮಾಡಬೇಕು ಯಾವ ರೀತಿ ಕೆಲಸ ಮಾಡಬೇಕು. ಒಂದು ಸ್ವಚ್ಛತಾ ಸಿಬ್ಬಂದಿಗಳು ಮೊದಲು ಏನು ಎಲ್ಲ ಒಂದು ಗ್ರೂಪ್ ಆಗಿ ಫೈವ್ ತರ್ಟಿಯಿಂದ seven thirty main roads sub roads ನ ಕ್ಲೀನ್ ಮಾಡ್ಕೋಬೇಕು, ರೋಡ್ಗಳ ಜೊತೆಗೆ ಡ್ರೈನೇಜ್ ಅನ್ನು ಕ್ಲೀನ್ ಮಾಡಬೇಕು. ತದನಂತರ ವಾರ್ಡ್ಗಳಿಗೆ ಭೇಟಿ ಕೊಟ್ಟು ವಾರ್ಡ್ಗಳಲ್ಲಿ ವಾಹನಗಳನ್ನ ಸೆವೆನ್ ತರ್ಟಿ ಅನ್ವರ್ಡ್ಸ್ ವಾರ್ಡ್ಗಳಿಗೆ ಮನೆ ಮನೆಗೆ ನಮ್ಮ ಆಟೋ ಟಿಪ್ಪರ್ಸ್ ನ S W M auto tippers ನ ಕಳಿಸ್ರಿ.
ಅದರಲ್ಲಿ ಜಿಂಗಲ್ ಹಾಕಲ್ಲ ಅಂತ ಕಂಪ್ಲೇಂಟ್ ಇದೆ. ಅದೇನು ಸೌಂಡ್ ಬರ್ತಲ್ಲ ನಮ್ಮದು ವಿಡಿಯೋ ಆಡಿಯೋ ಸೌಂಡ್, ಅದನ್ನು ಕೂಡ ಕೂಡಲೇ ಅದು ಮೈಕ್ನೆಲ್ಲ ಸರಿಪಡಿಸಿ ತ್ರೀ ಡೇಸ್ ವರೆಗೆ ಟೈಮ್ ಕೊಟ್ಟಿವಿ, ಅದನ್ನು ಕೂಡ ಸರಿಪಡಿಸಿ ಅಂತ ಹೇಳಿ. ಅಲ್ಟಿಮೇಟ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ನಿರ್ದೇಶನದ ಮೇರೆಗೆ ಎಲ್ಲ ಒಂದು ಯು ಎಲ್ ಬಿಗಳಿಗೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಅಲ್ಟಿಮೇಟ್ಲಿ ನಮ್ಮ ಉದ್ದೇಶ ಇಷ್ಟೇ, ಜಿಲ್ಲಾಡಳಿತದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಏನು ನಿರ್ದೇಶನ ಕೊಟ್ಟಿದ್ದಾರೆ, ಪ್ರತಿಯೊಂದು ಯು ಎಲ್ ಬಿಗಳಲ್ಲಿ ಎಲ್ಲ ಸ್ಕೀಮ್ಗಳಲ್ಲಿ ಆರ್ಥಿಕ ಪ್ರಗತಿ ಮತ್ತು ಭೌತಿಕ ಪ್ರಗತಿ ಆಗಬೇಕು. ಜೊತೆಗೆ ಒಂದು ಡಿಸಿಪ್ಲಿನ್, ಈಗೇನು ಸಾರ್ವಜನಿಕರು ಯಾವ್ದಾದ್ರು ಒಂದು ಕೆಲಸ ಕಾರ್ಯಗಳಿಗೆ ಬರ್ತಾರೆ, ಈ ಖಾತೆ ಇರ್ಬೋದು, ಮುಟೇಷನ್ ಇರ್ಬೋದು, ಬಿಲ್ಡಿಂಗ್ ಲೈಸೆನ್ಸ್ ಇರ್ಬೋದು, ಟ್ರೇಡ್ ಲೈಸೆನ್ಸ್ ಬಂದಾಗ ಅವರಿಗೆ ಅಲ್ಲಾಡ್ಸೋಂಗಿಲ್ಲ, ಅವರಿಗೆ ಸತಾಯಿಸೋಂಗಿಲ್ಲ. ಆದಷ್ಟು ಬೇಗ ಅವರಿಗೆ ಚಲನಗಳನ್ನ, ಎಷ್ಟೋ ಕಡೆ ಚಲನನ್ನು ತೆಗೆದುಕೊಡಲ್ಲ, ಟ್ಯಾಕ್ಸ್ ಕಟ್ಟಕ್ ರೆಡಿ ಇರ್ತಾರೆ, ಚಲನ್ ಕೊಡಲ್ಲ, ಅವನ್ನೆಲ್ಲಾನು ಕೂಡ ತಿಳಿಸಿ ಹೇಳಿದೀವಿ. ಅಲ್ಟಿಮೇಟ್ಲಿ ಬೇಗ ಸಾರ್ವಜನಿಕರ ಕೆಲಸಗಳು ಬೇಗ ಆಗಬೇಕು, ಅಲದಾಡ್ಸೋಂಗಿಲ್ಲ ಅಂತ ಹೇಳಿದೀವಿ. ಅದಕ್ಕೆ ಅವರು ರಾಯಚೂರಲ್ಲಿ ನಾವು ಸಿಂಗಲ್ ವಿಂಡೋ ಸಿಸ್ಟಮ್ ಅಂತೇಳಿ ಈ ಖಾತಾ, ಮುಟೇಷನ್ ಮತ್ತು ಕಟ್ಟಡ ಪರವಾನಗಿಗೆ ಬಿಲ್ಡಿಂಗ್ ಲೈಸೆನ್ಸ್ಗೆ ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ ಮಾಡಿ ಮಾನ್ಯ ಸಚಿವರು ಅದನ್ನು ಕೂಡ ಉದ್ಘಾಟನೆ ಮಾಡಿದ್ರು. ಈಗ ಅಲ್ಲೆಲ್ಲ ಆನ್ಲೈನ್ ಮುಖಾಂತರ, ಈಗ ಯಾರಿಗಾದ್ರೂ ಖಾತಾ ಬೇಕು, ಮುಟೇಷನ್ ಬೇಕಂದ್ರೆ ಆನ್ಲೈನ್ ಅಲ್ಲಿ ಏನು ಅದು ಚೆಕ್ ಲಿಸ್ಟ್ ಪ್ರಕಾರ ದಾಖಲೆಗಳಿದಾವೆ, ಆ ದಾಖಲೆಗಳನ್ನ ತಗೊಂಡ್ಬಂದು ಸಬ್ಮಿಟ್ ಮಾಡಿದ್ರೆ ಅದೇ ದಿವಸ ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿ ಮಾಡಿದ್ರೆ ನಲವತ್ತೈದು ದಿವಸದಲ್ಲಿ ಮುಟೇಷನ್ ಬರಬೇಕು. ಅವರಿಗೆ ಅಕ್ನಾಲೇಜ್ಮೆಂಟ್ ಕೊಡ್ತಾರೆ. ಫಾರ್ಟಿ ಫಿಫ್ತ್ ಡೇಗೆ ಅವರ ಫೀಸ್ ಅನ್ನ ಕಟ್ಟಿ ರಿಸಿಪ್ಟ್ ಮುಖಾಂತರ ಅವರು ಮುಟೇಷನ್ ಅನ್ನ ತಗೊಳ್ಳುವಂತ ಪ್ರಕ್ರಿಯೆಯನ್ನು ನಾವು ರಾಯಚೂರು ಸಿ ಎಂ ಸಿ ಅಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಅದೇ ಮಾದರಿಯಲ್ಲಿ ಇವರು ಕೂಡ ಈಗ ಪ್ರಾರಂಭ ಮಾಡಿದ್ರು. ಇವರು ಉಳಿದಂತ ಎಲ್ಲ ಯು ಎಲ್ ಬಿಗಳು ಕೂಡ ಅದನ್ನ ಬಂದು ನೋಡ್ಕೊಂಡಿದ್ರು, ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ವರ್ಕ್ ಆಗುತ್ತೆ ಅದನ್ನು. ಅದೇ ಮಾದರಿಯಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಮತ್ಲಬ್ ಇದನ್ನ ಸ್ಟ್ರಕ್ಚರ್ ರೆಡಿ ಮಾಡ್ಕೊಂಡಿದ್ದಾರೆ, ಬೇಸಿಕ್ ಸ್ಟ್ರಕ್ಚರ್. ಈಗ ಅದಕ್ಕೆ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಕನೆಕ್ಷನ್ ಕೊಡಬೇಕು, ಅದನ್ನು ಕೂಡ ಈಗ ಬೇಗ ಮಾಡಿಸಿ.
ಸಿಬ್ಬಂದಿಗಳ ಕೊರತೆ ಇದೆ ಸರ್.
ಸಿಬ್ಬಂದಿ ಅಂದ್ರೆ ಇಲ್ಲಿ ಮಂಜೂರಾತಿ ಪೋಸ್ಟ್ಗಳು ಎಷ್ಟಿದೆ, ಎರಡು ಬಿಲ್ ಕಲೆಕ್ಟರ್ ಇದೆ, ಎರಡು ಬಿಲ್ ಕಲೆಕ್ಟರ್ ಇದೆ ಪೋಸ್ಟ್ಗಳು, ಒಂದು ಆರ್ ಐ ಇರಬೇಕು, ಒಂದು ಆರ್ ಇರಬೇಕು, ಅವರೆಲ್ಲ ಇದ್ದಾರೆ. ಇಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಪೋಸ್ಟ್ಗಳು ಹೆಚ್ಚು ಹೆಚ್ಚು ಮಾಡಬೇಕಾದ್ರೆ ಅದನ್ನ ನಾನು ಅದೇ ಬೆಳಗ್ಗೆ ಮೀಟಿಂಗ್ ಅಲ್ಲಿ ನಾನು ಕಂಡು ಕಂಡುಕೊಂಡೆ. ಸಿರವಾರ ಪಟ್ಟಣ ಪಂಚಾಯತ್ ಇದೆ, ಅಲ್ಲಿ ಮೂವತ್ತ ಐದು ಜನ ಪಿ ಕೆ ಗಳಿದ್ದಾರೆ, ಪೌರ ಕಾರ್ಮಿಕ ಸಿಬ್ಬಂದಿಗಳಿದ್ದಾರೆ. ಇದು ಪುರಸಭೆ ಇದೆ, ಇಲ್ಲಿ ಮೂವತ್ತೈದು ಜನ ಪೌರ ಕಾರ್ಮಿಕ ಸಿಬ್ಬಂದಿಗಳಿದ್ದಾರೆ. ಜನಸಂಖ್ಯೆ ಜಾಸ್ತಿ, ಇದು ಪುರಸಭೆ ಇರೋದ್ರಿಂದ ಅದನ್ನು ಕೂಡ ನಾವು ಜನಸಂಖ್ಯೆಗೆ ಅನುಗುಣವಾಗಿ ಇದು ಹೆಚ್ಚುವರಿ ಮಾಡ್ಕೊಳ್ಳೋಕೆ ಪ್ರಾವಿಷನ್ ಇದ್ರೆ ಅದನ್ನ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಡಿ ಎಂಗೆ ಪ್ರಸ್ತಾವನೆಯನ್ನು ಕಳಿಸೋ ಸಲುವಾಗಿ ಅದನ್ನು ಕೂಡ ಚರ್ಚೆ ಮಾಡಿದೀವಿ. ಒಟ್ಟಾರೆಯಾಗಿ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳು ಕೂಡ ನಾನು ಬೆಳಿಗ್ಗೆ ಸಭೆ ಮಾಡಿದೆ. ಅವ್ರಿಗೆ ಏನಾದರೂ ಸವಲತ್ತುಗಳು ಬರೋದಿದನ್ನೆಲ್ಲ ಚೆಕ್ ಮಾಡಿದೀವಿ. ಅವ್ರಿಗೆ ಅಪ್ ಟು ಡೇಟ್ ಸ್ಯಾಲ್ರಿ ಆಗಿದೆ, ನವೆಂಬರ್ವರೆಗೂ ಸ್ಯಾಲ್ರಿ ಮಾಡಿದ್ದಾರೆ. ಅವರಿಗೆ ವಿಶೇಷ ಪರಿಹಾರ ಭತ್ಯೆ ಅಂತ ಏಳು ಸಾವಿರ ಕೊಡಬೇಕಾಯ್ತು, ಅದನ್ನು ಕೂಡ ಅವರು ಪಾವತಿಸಿದ್ದಾರೆ. ಅವರು ಸಂಕಷ್ಟ ಪರಿಹಾರ ಭತ್ಯೆ ಬಗ್ಗೆ ಕೇಳಿದ್ರು. ಸಂಕಷ್ಟ ಪರಿಹಾರ ಭತ್ಯೆ ಏನಿದೆ ಅಂದ್ರೆ ಇವರ ಒಂದು ಆರ್ಥಿಕ ಸ್ಥಿತಿಯನ್ನ ನೋಡಿ ಅದನ್ನ ಮಂಜೂರು ಮಾಡ್ಬೇಕಂತಿದೆ. ಇವರದು ಈಗ ಟ್ಯಾಕ್ಸ್ ಕಲೆಕ್ಷನ್ ಅಷ್ಟೊಂದು ಇದಿಲ್ಲ, ಎಷ್ಟು ಕಲೆಕ್ಟ್ ಮಾಡಬೇಕಾಗಿತ್ತು ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಪ್ರಗತಿ ಇಲ್ಲದೆ ಇರೋದ್ರಿಂದ ಅದನ್ನ ಟಾರ್ಗೆಟ್ ಅನ್ನು ಅಚೀವ್ ಮಾಡಕ್ಕೆ ಹೇಳಿದೀವಿ. ತದನಂತರ ಅವರಿಗೆ ಹೆಲ್ತ್ ಚೆಕಪ್ ಮಾಡ್ಸಕ್ ಡೈರೆಕ್ಷನ್ ಕೊಟ್ಟಿದ್ದೀವಿ. ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳಿಗೆ ಮಾಸ್ಟರ್ ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಬೇಕು ಸಿಕ್ಸ್ ಮಂತ್ಸ್ ಒನ್ಸ್ಗೆ. ಅದಕ್ಕೆ ಅವರಿಗೂ ಕೂಡ ನಾವು ಹೆಲ್ತ್ ಚೆಕಪ್ ಮಾಡ್ಸಕ್ಕೆ ಆಕ್ಷನ್ ಪ್ಲಾನ್ ಅಲ್ಲಿ ಪ್ರಾವಿಷನ್ ಮಾಡ್ಕೊಂಡಿರಲಿಲ್ಲ. ಆಕ್ಷನ್ ಪ್ಲಾನ್ ಅಲ್ಲಿ ಪ್ರಾವಿಷನ್ ಮಾಡಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ಅನುಮೋದನೆ ಕೊಡ್ತೀವಿ ಅಂತ ಹೇಳಿದೀವಿ. ಅದನ್ನ ಮಾಡಿ ಕಳಿಸ್ತಾರೆ. ಜೊತೆಗೆ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳಿಗೆ ಬೆಳಗಿನ ಉಪಹಾರ ಕೊಡಿಸೋ ಸಲುವಾಗಿ ಈ ಒಂದು ಆಕ್ಷನ್ ಪ್ಲಾನ್ ಅಲ್ಲಿ ಪ್ರಾವಿಷನ್ ಮಾಡ್ಕೊಳ್ಳಿ. ಬೇಗ ಟೆಂಡರ್ ಕರೆದು ಬೆಳಗ್ಗೆ ಅವರಿಗೆ ಪ್ರತಿದಿನ ಒಂದೊಂದು ಐಟಮ್ ಬ್ರೇಕ್ಫಾಸ್ಟ್ ಅನ್ನು ಕೊಡುವ ಬಗ್ಗೆ ಸಲಹೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಆಮೇಲೆ ಈಗ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳು ಏನಾದರೂ ಹೆಲ್ತ್ ಇಶ್ಯೂ ಆದ್ರೆ, ಈಗ ಅವ್ರದ್ದು ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಪ್ರೀಮಿಯಂ ಕೂಡ ಚೆಕ್ ಮಾಡಿ ಅಂತ ಹೇಳಿದೀವಿ. ಹೆಲ್ತ್ ಇನ್ಶೂರೆನ್ಸ್ ಮತ್ತು ಲೈಫ್ ಇನ್ಶೂರೆನ್ಸ್ ಮಂತ್ಲಿ ಅವ್ರ ಪ್ರೀಮಿಯಂ ಕಟ್ ಆಗ್ತಾ ಇದೆ ಅನ್ನೋದನ್ನ ನಮ್ಮ ಅಕೌಂಟೆಂಟ್ ಅವರಿಗೆ ಹೇಳಿ, ಕೇಸ್ ವರ್ಕರ್ ಹೇಳಿ, ಅವ್ರ ಬ್ಯಾಂಕ್ ಪಾಸ್ಬುಕ್ ಅನ್ನ ಜೆರಾಕ್ಸ್ ತಗೊಂಡು ಕಟ್ ಆಗ್ತಾ ಇದೆ ಚೆಕ್ ಮಾಡಿ ಅಂತ ಡೈರೆಕ್ಷನ್ ಕೊಟ್ಟಿದ್ದೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳಿಗೆ ಏನೋ ಒಂದು ಸಮವಸ್ತ್ರ ಕೊಡೋದಿರ್ಬೋದು, ಅವ್ರಿಗೆ ಪಿ ಪಿ ಕಿಟ್ ಕೊಡೋದಿರ್ಬೋದು, ಅವುಗಳು ಎಲ್ಲದಕ್ಕೂ ಆಕ್ಷನ್ ಪ್ಲಾನ್ ಅಲ್ಲಿ ಪ್ರಾವಿಷನ್ ಮಾಡ್ಕೊಳಕ್ ಹೇಳಿದೀವಿ ಅವೆಲ್ಲನೂ. ಆಮೇಲೆ ಸಾಧನ ಸಲಕರಣೆಗಳು ಅಂದ್ರೆ ಸಲಕರಣೆಗಳು, ಈಗ ಡ್ರೈನೇಜ್ ಕ್ಲೀನ್ ಮಾಡಕ್ಕೆ ಅದು ಬೊಂಬು ಸಲಿಕೆ ಬರ್ತವೆ. ಈಗ ಏನು ಇವರಿಗೆ ಸ್ವಚ್ಛತೆಗೆ ಏನೇನು ಸಲಕರಣೆಗಳು ಬೇಕು ಅವುಗಳನ್ನು ಕೂಡ ಪಟ್ಟಿ ಮಾಡಿ ಕೂಡಲೇ ನಿಯಮಾನುಸಾರ ಟೆಂಡರ್ ಅಥವಾ ಕಡಿಮೆ ಅಮೌಂಟ್ ಇದ್ದರೆ ಕೊಟೇಶನ್ ಕರೆದು ಬೇಗ ಅವ್ರಿಗೆ ಇನ್ಸ್ಟ್ರೂಮೆಂಟ್ಸ್ ಗಳನ್ನ ಕೊಡಿ. ಆಮೇಲೆ ಇವರಿಗೆ ವಾಹನಗಳು ಹಳೆವಿದಾವೆ, ಆಟೋ ಟಿಪ್ಪರ್ ತುಂಬಾ ಹಳೇದಿದೆ, ನಮ್ಗೆ ಹೊಸ ಆಟೋ ಟಿಪ್ಪರ್ ಬೇಕಂತ ಹೇಳಿದ್ರು. ಈಗ ಆಲ್ರೆಡಿ ನಾಲ್ಕು ಆಟೋ ಟಿಪ್ಪರ್ಗೆ ನಾವು ಆಕ್ಷನ್ ಪ್ಲಾನ್ ಅಲ್ಲಿ ಅನುಮತಿಯನ್ನು ಕೊಟ್ಟಿದ್ದೀವಿ. ಮತ್ತೆ ಸೇವಿಂಗ್ಸ್ ಫಂಡ್ ಅಲ್ಲಿ ಎರಡು ಆಟೋ ಟಿಪ್ಪರ್ನ ಖರೀದಿ ಮಾಡಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ, ಹೊಸ ಆಕ್ಷನ್ ಪ್ಲಾನ್ ನ ಮರು ಪರಿಶೀಲಿಸಿ ಕಳಿಸಿ ಅಂತ ಹೇಳಿದೀವಿ. ಆಮೇಲೆ ನಮ್ಗೆ ಇನ್ನೊಂದು ಟ್ರ್ಯಾಕ್ಟರ್ ಬೇಕಂತ ಅವ್ರು ಬೇಡಿಕೆ ಇಟ್ರು. ಅದಕ್ಕೆ ಇಲ್ಲಿ ಸೇವಿಂಗ್ಸ್ ದುಡ್ಡಿದೆ ಅವರು ಹದಿನೈದನೇ ಹಣಕಾಸು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹದಿನಾಲ್ಕನೇ ಹಣಕಾಸಿನ ಕೆಲವೊಂದು ವರ್ಷಗಳಲ್ಲಿ ದುಡ್ಡು ಸೇವ್ ಆಗಿದೆ. ಅದರಲ್ಲಿ ಟ್ರ್ಯಾಕ್ಟರ್ ಮತ್ತು ಟ್ರೇಲರ್ ಪ್ರೊವಿಷನ್ ಮಾಡ್ಕೊಳ್ಳಿ ನಾವು ಅನುಮತಿಯನ್ನು ಕೊಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಿಮ್ಮ ಒಂದು ಕ್ರಿಯಾ ಯೋಜನೆ ಅನುಮತಿಯನ್ನು ಕೊಡ್ತೀವಿ. ಒಟ್ಟಾರೆಯಾಗಿ ಜಿಲ್ಲಾಧಿಕಾರಿಗಳ ಏನಪ್ಪಾ ಅಂದ್ರೆ ಅವ್ರದ್ದು ಕನ್ಸರ್ನ್ ಇರೋದೇನಂದ್ರೆ ಜಿಲ್ಲಾಧಿಕಾರಿಗಳದ್ದು ಸ್ಯಾನಿಟೇಷನ್, ಸಿಟಿಯಲ್ಲಿ ಸ್ಯಾನಿಟೇಷನ್ ಕರೆಕ್ಟ್ ಆಗಿ ಆಗ್ಬೇಕಂದ್ರೆ ಒಂದು ಮ್ಯಾನ್ ಪವರು ಕರೆಕ್ಟ್ ಆಗಿರಬೇಕು, ವಾಹನಗಳು, ಸಲಕರಣೆಗಳು, ಇಕ್ವಿಪ್ಮೆಂಟ್ಸ್ ಏನಿದಾವೆ ಅವು ಎಲ್ಲ ಇರಬೇಕು. ಅವೆಲ್ಲ ಇದ್ದಾಗ ಸ್ಯಾನಿಟೇಷನ್ ಚೆನ್ನಾಗಾಗತ್ತೆ. ಈ ಒಂದು ಕನ್ಸರ್ನ್ ಅಂತ ಪ್ರತಿ ಯು ಎಲ್ ಬಿಯಲ್ಲಿ ನಾವು ರಿವ್ಯೂ ಮಾಡ್ತಾ ಇದ್ದೀವಿ. ನಾನು ಲಾಸ್ಟ್ ರಾಯಚೂರು ಮಾಡಿದೀವಿ, ಸಿರವಾರ ಮಾಡಿದೀವಿ, ಮಾನ್ವಿ ಮಾಡಿದೀವಿ, ಇದು ನಾಲ್ಕನೇ ಯು ಎಲ್ ಬಿ ಮಾಡ್ತಾ ಇದ್ದೀವಿ. ಹೀಗೆ ವೀಕ್ಲಿ ಒನ್ಸ್ ಅಥವಾ ಟೆನ್ ಡೇಸ್ ಒಂದೊಂದು ಯು ಎಲ್ ಬಿ ಭೇಟಿ ಕೊಡ್ತೀವಿ. ಮಾರ್ನಿಂಗ್ ಬಂದು ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ತೀವಿ. ತದನಂತರ ಸೆಕ್ಷನ್ ವಾರ್ ನಮ್ಮಲ್ಲಿ ಬೇರೆ ಬೇರೆ ಸೆಕ್ಷನ್ಗಳಿದೆ. ಏನಪ್ಪಾ ಅಂದ್ರೆ ಎಸ್ಟಾಬ್ಲಿಷ್ಮೆಂಟ್, ನೌಕರರದ್ದು ಏನಾದರೂ ಸವಲತ್ತುಗಳು ಬಾಕಿ ಇದಾವ, ತದನಂತರ ತಾಂತ್ರಿಕ ಶಾಖೆ ಕಾಮಗಾರಿಗಳ ಬಗ್ಗೆ ಪರಿಶೀಲನೆ, ಆಮೇಲೆ ಕಂದಾಯ ಶಾಖೆ ಖಾತಾ ಮುಟೇಷನ್ ಮತ್ತು ಬಿಲ್ಡಿಂಗ್ ಲೈಸೆನ್ಸ್ ಅಲ್ಲಿ ಏನಾದ್ರು ಸಮಸ್ಯೆ ಇದೆಯಾ, ಇವೆಲ್ಲಗಳನ್ನು ಕೂಡ ಪರಿಶೀಲನೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪೌರ ಕಾರ್ಮಿಕರು ಕೂಡ ಒಂದು ಬೇಡಿಕೆ ಇಟ್ಟರು, ಸರ್ ನಮಗೆ ನಿವೇಶನ ಇಲ್ಲ ಅಂತೇಳಿ. ಅದಕ್ಕೋಸ್ಕರ ನಾವು ನಿವೇಶನ ಯಾವುದಿದೆ ಅನ್ನೋದನ್ನ ತಹಶೀಲ್ದಾರ್ ಅವರೊಂದಿಗೆ ಚರ್ಚೆ ಮಾಡಿ ಸರ್ಕಾರಿ ಜಮೀನು ಯಾವುದಾದ್ರೂ ಲಭ್ಯವಿದ್ದರೆ ಅದನ್ನು ನಮ್ಮ ಪೌರ ಕಾರ್ಮಿಕರಿಗೆ ಮೀಸಲಿಡುವ ಬಗ್ಗೆನೂ ನಾವು ಕ್ರಮ ವಹಿಸ್ತೀವಿ ಅಂತೇಳಿ ಅವರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದೀವಿ. ಒಟ್ಟಾರೆ ನಮ್ಮ ಉದ್ದೇಶ ಇಷ್ಟೇ, ಪೌರ ಕಾರ್ಮಿಕರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ಕರೆಕ್ಟಾಗಿ ಕೊಟ್ಟರೆ ಅವರು ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ಯಾಕಂದ್ರೆ ಮಾರ್ನಿಂಗ್ ಐದೂವರೆ ಚಳಿ ಸಮಯದಲ್ಲಿ ಪಾಪ ಅವರು ಐದೂವರೆಗೆ ಬಂದು ಒಂದೂವರೆವರೆಗೆ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ಕೊಡೋ ಸವಲತ್ತುಗಳನ್ನು ಕೊಡೋ ಸಲ ಇವ್ರಿಗೆ ಏನು ಮಾಡಿದ್ರು ಅವರು ಎಜುಕೇಶನ್ ಇರಲ್ಲ, ಅವರಿಗೆ ಸರ್ಕಾರದ ಏನು ಸ್ಕೀಮ್ ಅದ ಅಂತ ಅವ್ರಿಗೆ ಗೊತ್ತಿರಲ್ಲ. ಅದಕ್ಕೆ ಮೂವತ್ತೈದು ಜನ ಏನು ನಮ್ಮ ಪೌರ ಕಾರ್ಮಿಕರಿದ್ದಾರೆ, ಅದರಲ್ಲಿ ಐದೈದು ಜನ ಪೌರ ಕಾರ್ಮಿಕರಿಗೆ ಒಬ್ಬೊಬ್ಬ ಇವರ ಆಫೀಸ್ ಸ್ಟಾಫ್ ಅನ್ನ ನೇಮಿಸಿ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಸಭೆ ಮಾಡಿ ಆ ಐದು ಜನನ ಕೂರಿಸಿ, ಏಳು ಜನ ಇದ್ದಾರೆ ಸ್ಟಾಫ್, ಏಳು ಜನಕ್ಕೆ ಒಬ್ಬೊಬ್ಬರಿಗೆ ಐದೈದು ಜನ ಕೊಟ್ಟಿದ್ದೀವಿ. ಅಂದ್ರೆ ಅವರ ಜನನ ಕೂರಿಸಿ ಸಭೆಯನ್ನ ಮಾಡಿ ಇವ್ರು ಬರುವಂತ ಸವಲತ್ತು, ಈಗ ಒಂದ್ ವೇಳೆ ಹೆಲ್ತ್ ಏನಾರ ಕೈ ಕೊಡ್ತಂದ್ರೆ ಪೌರ ಕಾರ್ಮಿಕರು ಅವ್ರ ಸಿಬ್ ಮನೆಯವರಿಗೆ ಯಾರಿಗಾದ್ರು ಅದು ಮೆಡಿಕಲ್ ಏನು ರೀಇಂಬರ್ಸ್ಮೆಂಟ್ ಇರತ್ತಲ್ಲ, ವೈದ್ಯಕೀಯ ಮರುವೆಚ್ಚ, ಅದನ್ನು ಕೂಡ ಮರುಪಾವತಿಸಲು ಅವಕಾಶ ಇದೆ, ಅದು ಅವ್ರಿಗೆ ಗೊತ್ತಿರಲ್ಲ. ಅದನ್ನು ಕೂಡ ನೀವು ಗಮನಕ್ಕೆ ತಂದು ಅದನ್ನು ಅವ್ರು ವಾಪಸ್ ಕೊಡುವಂತ ವ್ಯವಸ್ಥೆ ಮಾಡಬೇಕು. ಎಲ್ಲ ವಿಷಯಗಳ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಿದೀವಿ. ಇನ್ನೊಂದು ಎರಡು ಶಾಖೆದು ಡಿಸ್ಕಷನ್ ನಡೀತಾ ಇದೆ.